ಇದೀಗ ಮಗದೊಂದು ಬ್ರೇಕಿಂಗ್ ನ್ಯೂಸ್ Mysuru ಕಡೆಯಿಂದ. Mysuruನಲ್ಲಿ ವಲಸೆ ಕಾರ್ಮಿಕರು ಊರುಗಳಿಗೆ ಹೋಗೋದಕ್ಕೆ ಪರದಾಡ್ತಿದ್ದಾರೆ. ಒಂದ್ ಕಡೆ ರಾಜ್ಯ ಸರ್ಕಾರ ಆ ಎಲ್ಲಾ ಕಾರ್ಮಿಕರನ್ನ ವಾಪಸ್ ಕಳಿಸೋದಕ್ಕೆ, ಅವರ ಊರು ಕಳಿಸೋದಕ್ಕೆ ವ್ಯವಸ್ಥೆ ಮಾಡ್ತಿದ್ರು. Pass ಪಡೆಯೋದಕ್ಕೆ ಪೊಲೀಸ್ ಆಯುಕ್ತರ ಕಚೇರಿ ಹತ್ತ ಕಾರ್ಮಿಕರು ಕ್ಯೂ ಕೂಡ ನಿಂತಿದ್ದಾರೆ. ನೀವು ನೋಡ್ತಿರುವಂತಹ ದೃಶ್ಯ. lockdown ಇಂದ ತೀವ್ರ ಸಂಕಷ್ಟದಲ್ಲಿದ್ದಾರೆ ಕಾರ್ಮಿಕರು, ತಮ್ಮ ಊರುಗಳಿಗೆ ಹೋಗೋದಕ್ಕೆ ಪರದಾಡ್ತಿದ್ದಾರೆ. ಇನ್ನೊಂದ್ ಕಡೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ದಯವಿಟ್ಟು ನಿಮ್ ಊರುಗಳಿಗೆ ಹೋಗ್ಬೇಡಿ, don't worry, ನಾನೀಗಾಗ್ಲೇ ಬಿಲ್ಡರ್ಸ್ ಅಸೋಸಿಯೇಷನ್ ಜೊತೆ ಮಾತಾಡಿದ್ದೀನಿ, ನೀವೆಲ್ಲರೂ ಕೂಡ ಇಲ್ಲೇ ಇರಿ ಅಂತ ಅವರು ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಮಗದೊಂದ್ ಕಡೆ ಊರ್ಗೆ ಹೋಗೋದಕ್ಕೆ ವ್ಯವಸ್ಥೆ, Pass ಪಡೆಯೋದಕ್ಕೆ ಅಂತ ಪೊಲೀಸ್ ಕಮಿಷನರ್ ಕಚೇರಿ ಹತ್ರ ಆ ಎಲ್ಲರೂ ಕೂಡ Mysuruನಲ್ಲಿ ಕ್ಯೂ ನಿಂತಿರುವಂತಹ ದೃಶ್ಯ. ಈ ಸಂದರ್ಭದಲ್ಲಿ ನನ್ನ ಕೊಲೀಗ್ ಪುಟ್ಟಪ್ಪ ಆ ಜಾಗಕ್ಕೆ ಹೋಗಿ ಅಲ್ಲಿನ ಎಲ್ಲ ಬೆಳವಣಿಗೆ ಬಗ್ಗೆ ವಾಕ್ಥ್ರೂ ಮಾಡಿದ್ದಾರೆ. ಬನ್ನಿ ನೋಡೋಣ.
ರಾಜ್ಯಾದ್ಯಂತ ನಿನ್ನೆಯಿಂದ lockdown ಸಡಿಲಿಕೆಯಾಗಿದೆ. ಬೇರೆ ಬೇರೆ ಊರುಗಳಿಗೆ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋದಕ್ಕೆ ರಾಜ್ಯ ಸರ್ಕಾರ ಅನುಮತಿಯನ್ನು ನೀಡಿದೆ. ಆದರೆ ಇದಕ್ಕಾಗಿ ಬೇಕಾಗಿರುವಂತಹ ಪಾಸ್ಗೆ ಈಗ ಜನ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. Mysuruನಲ್ಲೂ ಸಹ ಪಾಸ್ಗಾಗಿ ವಲಸೆ ಕಾರ್ಮಿಕರು ಹಾಗೂ ಬೇರೆ ಜಿಲ್ಲೆಯ ಸಾರ್ವಜನಿಕರು Mysuru ನಗರದ ಕಮಿಷನರ್ ಕಚೇರಿ ಮುಂದೆ ಕ್ಯೂ ನಿಂತಿದ್ದಾರೆ. ನಾವೀಗ Mysuru ನಗರದ ಪೊಲೀಸ್ ಆಯುಕ್ತರ ಕಚೇರಿ ಮುಂಭಾಗದಲ್ಲಿ ನಿಂತಿದ್ದೇವೆ. ನೀವು ದೃಶ್ಯಗಳು ಸಹ ನೋಡ್ಬೋದು. ನೂರಾರು ಸಂಖ್ಯೆಯಲ್ಲಿ ಬಂದಿರುವಂತಹ ಸಾರ್ವಜನಿಕರು ಪಾಸ್ಗಾಗಿ ಕ್ಯೂ ನಿಂತ್ಕೊಂಡಿದ್ದಾರೆ. ಸಾಮಾಜಿಕ ಅಂತರವನ್ನ ಕಾಯ್ದುಕೊಂಡು ಎಲ್ಲರೂ ಸಹ ಸರತಿ ಸಾಲಿನಲ್ಲಿ ನಿಂತ್ಕೊಂಡಿದ್ದಾರೆ. ಅವರು ಬೇರೆ ರಾಜ್ಯಗಳಿಗೆ ಹೋಗುವಂತವರಿದ್ದಾರೆ, ಬೇರೆ ಜಿಲ್ಲೆಗಳಿಗೆ ಹೋಗುವಂತಿದ್ದಾರೆ. ಆನ್ಲೈನ್ ನಲ್ಲಿ ಪಾಸ್ ಅನ್ನ ಅಪ್ಲೈ ಮಾಡಿ ಅದರ ಪ್ರತಿಯನ್ನ ಪಡೆದುಕೊಂಡು ಪೊಲೀಸರ ಅನುಮತಿಯನ್ನ ಪಡೆದುಕೊಂಡು ಇಲ್ಲಿಂದ ಬೇರೆ ಜಿಲ್ಲೆಗೆ ಹೋಗ್ಬೇಕಾಗತ್ತೆ. ಕೆಲವರಿಗೆ ಪಾಸ್ ಸಿಕ್ಕಿದೆ ಮತ್ತು ಕೆಲವರಿಗೆ ಇನ್ನೂ ಸಹ ಪಾಸ್ ಲಭ್ಯವಾಗಿಲ್ಲ. ಹೀಗಾಗಿ ಮಾಹಿತಿ ಸಂಗ್ರಹಕ್ಕೆ ಮತ್ತು ಪಾಸ್ಗಾಗಿ ಎಲ್ಲರೂ ಸಹ ಸರತಿ ಸಾಲಲ್ಲಿ ನಿಂತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ವಲಸೆ ಕಾರ್ಮಿಕರನ್ನ ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸೋದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿರೋದ್ರಿಂದ ಸಾಕಷ್ಟು ರೀತಿಯಲ್ಲಿ ವಲಸೆ ಕಾರ್ಮಿಕರು ಇಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಅವರೆಲ್ಲರೂ ಸಹ ಬೇರೆ ಬೇರೆ ಗ್ರಾಮ, ಬೇರೆ ಬೇರೆ ರಾಜ್ಯಗಳಿಂದಲೂ ಸಹ ಬಂದಿದ್ದಾರೆ. ಎಲ್ಲರೂ ಸಹ ತಮ್ಮ ತಮ್ಮ ಊರುಗಳಿಗೆ ಹೋಗೋದಕ್ಕೆ ಕಾತುರರಾಗಿದ್ದಾರೆ. ಆದರೆ ಅವರಿಗೆ ಪರ್ಯಾಯ ವ್ಯವಸ್ಥೆ ಇಲ್ಲ ಮತ್ತು KSRTCಯಿಂದ ಬಸ್ಗಳ ವ್ಯವಸ್ಥೆಯೂ ಸಹ ಇಲ್ಲ. ಹಾಗಾಗಿ ಎಲ್ಲರೂ ಸಹ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ತಮಗೆ ಬೇಕಾದಂಥ ಪಾಸ್ಗಳನ್ನು ಕೊಂಡುಕೊಳ್ಳೋಕೆ ಮತ್ತು ಅದನ್ನು ಪಡೆದುಕೊಂಡು ಇಲ್ಲಿಂದ KSRTC ಮತ್ತು ಬೇರೆ ಬೇರೆ ಊರುಗಳಿಗೆ ತಮ್ಮ ವೈಯಕ್ತಿಕ ಮತ್ತು ಅಥವಾ ಖಾಸಗಿ ವಾಹನದಲ್ಲಿ ಹೋಗೋದಕ್ಕೆ ಎಲ್ಲರೂ ಸಹ ಸರತಿ ಸಾಲಲ್ಲಿ ನಿಂತಿದ್ದಾರೆ. ಒಟ್ಟಾರೆ Mysuruನಾದ್ಯಂತ ಸಾಕಷ್ಟು ರೀತಿಯಾದಂಥ ಪಾಸ್ ವ್ಯವಸ್ಥೆಗೆ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಎಲ್ಲರೂ ಸಹ ಸರತಿ ಸಾಲಿನಲ್ಲಿ ನಿಂತುಕೊಂಡು ತಮ್ಮ ತಮ್ಮ ಊರುಗಳಿಗೆ ಹೋಗೋದಕ್ಕೆ ಕಾತುರರಾಗಿದ್ದಾರೆ. ಈ ಒಂದು ಪಾಸನ್ನ ಪಡೆದುಕೊಂಡು lockdown ಇಂದಾಗಿ ಇಲ್ಲೆಲ್ಲಿ ಸಿಕ್ಕಾಕೊಂಡಿದ್ರು ಅವರೆಲ್ಲರೂ ಸಹ ತಮ್ಮ ತಮ್ಮ ಊರುಗಳಿಗೆ ಸದ್ಯಕ್ಕೆ ಹೋಗುವಂತ ನಿರ್ಧಾರವನ್ನು ಮಾಡಿದ್ದಾರೆ. ಎಲ್ರಿಗೂ ಪಾಸ್ ಸಿಗ್ತಾ ಇದ್ದು ಪರ್ಯಾಯ ವ್ಯವಸ್ಥೆಯಾಗಿ KSRTC ಬಸ್ಗಳು ಸಿಗ್ತಾ ಇಲ್ಲ ಅನ್ನೋ ಒಂದು ಆರೋಪಗಳು ಸಹ ಕೇಳ್ತಾ ಬರ್ತಾ ಇದೆ. ಈ ಒಂದು ಸಮಸ್ಯೆಗೆ ಜಿಲ್ಲಾಡಳಿತ ಸೂಕ್ತವಾದಂತಹ ಒಂದು ಪರಿಹಾರವನ್ನು ಹುಡುಕ್ಬೇಕಾಗಿದೆ. ಮಧು ಜೊತೆ ಪುಟ್ಟಪ್ಪ, News18 Kannada, Mysuru.